ಏನಾರ ಡೆವಲಪ್ಮೆಂಟ್ ಆಗಬೇಕಲ್ಲ, ಆಗಲಿಲ್ಲ ಅಂದರೆ ಹೆಂಗಾಗೋದು?
ಅದೇ ಏನೇನು ಬೇಕು ಸರ್ ಈ ಒಂದು ಭಾಗಕ್ಕೆ ಕರೆಕ್ಟಾಗಿ?
ಈಗ ಜನರಿಗೆ ಕೆಲಸ ಇಲ್ಲ, ಏನಿಲ್ಲ. ಹಾಂ, ಅದ್ರ ನಂತರ ಈಗ ನಮ್ಮದು ವ್ಯಾಪಾರನೂ ಭಾಳ ಡೌನ್ ಇದೆ.
ಹ್ಞೂ ಅಲ್ಲ, ಏನೇ ಎಮರ್ಜೆನ್ಸಿ ಒಂದು ವೇಳೆ ಬೇಕು ಅಂದರೂ ಕೂಡ ಡಾಕ್ಟರ್ಸ್ ಇಲ್ಲಿ ಆಗಲ್ಲ, ಗೋವಾಗೆ ಹೋಗಿ ಇಲ್ಲ ಮಂಗ್ಳೂರಿಗೆ ಹೋಗಿ ಅಂತ ಹೇಳ್ತಾರೆ.
ಹಾಂ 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 ಗೋವಾಗೆ ಹೋಗಿ ಹೇಳ್ತಾರೆ, ಇಲ್ಲದ್ರೆ ಮಂಗ್ಳೂರು ಹೋಗಿ ಹೇಳ್ತಾರೆ. ಹಿಂಗೆ ಹಿಂಗೆ ಸಮಸ್ಯೆ ಇದೆ.
ಮತ್ತು ಇಲ್ಲಿ ಓದೋ ಹುಡುಗರಿಗೆ ಜಾಬ್ ಬೇಕಂದ್ರೂ ಕೂಡ ಬೇರೆ ಬೇರೆ ಕಡೆ ಹೋಗ್ಬೇಕಾಗುತ್ತೆ.
ಹಾಂ ಹಾಂ, ಅದು ಜಾಬ್ನು ಸಿಗೋದಿಲ್ಲ, ಏನಿಲ್ಲ. ಈಗ ನಮ್ಮ ಮಕ್ಕಳು ಕಳ್ಕೊಂಡು ಮನೆ ಹತ್ರ ಇದ್ದಾರೆ.
ಹ್ಞೂ
ಹಿಂಗಿಂಗೆ ಕಷ್ಟ ಇದೆ.
ತುಂಬ ಕಷ್ಟ ಇದೆ ಸರ್.
ಹಾಂ
ಈಗ ಅಂತೂ ಎಂ ಪಿ ಎಲೆಕ್ಷನ್ ಬರ್ತಾಯಿದೆ.
ಹಾಂ,
ಈ ಭಾಗದಲ್ಲಿ ಯಾರು ಬಂದರೆ ಒಂದು ಇದೆಲ್ಲ ಸುಧಾರಣೆ ಆಗ್ಬೋದು?
ಸುಧಾರಣೆ ಆಗೋದು ಈಗ ನೋಡೋದು, ಈಗ ಕಾಂಗ್ರೆಸ್ ಇದೆಲ್ಲ.
ಕಾಂಗ್ರೆಸ್ ಕಡೆಯಿಂದ ಅಂಜಲಿ ನಿಂಬಾಳ್ಕರ್ ಅಂತಿದ್ದಾರೆ.
ಹಾಂ
ಅವ್ರು ಡಾಕ್ಟರ್ ಇದ್ದರು, ಇದಕ್ಕೂ ಮುಂಚೆ ಮೂರು ಬಾರಿ ಎರಡು ಬಾರಿ ಎಮ್ ಎಲ್ ಆಗಿದ್ದರು ಬೇರೆ ಕಡೆ.
ಹಾಂ, ಆಗೋದು ಈಗ
ಕಾಂಗ್ರೆಸ್ ಬಂದರೆ ಸುಧಾರಣೆ ಆಗ್ಬೋದು.
ಆಗೋದು ಆಗೋದು.